Hi friends, welcome back to my channel. ಇವತ್ತು ನಾನು ಟೆರೆಸ್ ಮೇಲೆ ಬಂದಿದ್ದೀನಿ. ಟೆರೆಸಲ್ಲಿ ಇರೋ ಒಂದು ಗಿಡ, ಅದು ತುಂಬ ಬೆನಿಫಿಟ್ ಇದೆ. ಆ ಗಿಡನ ತಗೊಂಡೋಗಿ, ಗಿಡ ಅಂತಲ್ಲ, ಗಿಡ ಫುಲ್ ಅಲ್ಲ, ಅದ್ರ ಬಳ್ಳಿ ಕಟ್ ಮಾಡ್ಕೊಂಡೋಗಿ ಇವತ್ತು ಒಂದು ಚಟ್ನಿ ಮಾಡೋಣ ಅಂತ. ಅದು ಬಳ್ಳಿ ಇದೆ. ಈ ಬಳ್ಳಿ ಎಲ್ಲರೂ ನೋಡಿರ್ತೀರಾ. ಇದು ಹೊಲಗಳಲ್ಲಿ, ಹೊಲದ ಸೈಡು, ಊರಿನ ಕಡೆ ಎಲ್ಲ ತುಂಬಾ ಬೆಳೆದಿರ್ತಾರೆ. ಸಿಟಿನಲ್ಲೂ ಪಾಟಲ್ಲಿ ಇಟ್ಕೊಂಡು ಬೆಳೆದಿರ್ತಾರೆ. ಅಂದ್ರೆ ಟೂ ತ್ರೀ ಇಯರ್ಸ್ ಬ್ಯಾಕ್ ತಂದು ಹಾಕಿದ್ದು. ನಾನು ಇದರಿಂದ ಚಟ್ನಿ ಮಾಡ್ತಾ ಇದ್ದೆ. ಯಾ ಇದ್ರ ಹೆಸರು ಗೊತ್ತಿರ್ಲಿಲ್ಲ ವಿಡಿಯೋ ಮಾಡೋದಕ್ಕೆ. ಮನೆ ಫೇಸ್ಬುಕ್ ಅಲ್ಲಿ ನೋಡಿದಾಗ ಇದ್ರ ಹೆಸರು ಗೊತ್ತಾಯ್ತು. ಇದ್ರ ಹೆಸರು ಮಂಗನ ಬಳ್ಳಿ ಅಂತ. ಇದನ್ನ ಅಂದ್ರೆ ತುಂಬಾ ಬೆನಿಫಿಟ್ ಇದೆ. ಇದು ಕೀಲುಗಳ ನೋವಿಗೆ, ಮತ್ತೆ ಬೋನ್ಸ್ ನೋವಿಗೆ, ಮೈ ಕೈ ನೋವಿಗೆ ಎಲ್ಲಾನು ತುಂಬಾನೇ ಬೆನಿಫಿಟ್ಸ್ ಇದೆ ಇದು ಬಳ್ಳಿ. ಇದನ್ನ ಇದರಲ್ಲಿ ಚಟ್ನಿ ಮಾಡ್ಕೊಂಡು ವಾರದಲ್ಲಿ ಒಂದ್ಸರಿ, ತಿಂಗಳಿಗೆ ಒಂದ್ ಮೂರ್ನಾಲ್ಕು ಸರಿ ತಿಂತಾ ಇದ್ರೆ ನೋವೆಲ್ಲ ಕಡಿಮೆ ಆಗುತ್ತೆ. ಯಾವ ನಮ್ಗೆ ನೇಚರ್ ತುಂಬಾ ಬೆನಿಫಿಟ್ಸ್ ಕೊಟ್ಟಿದೆ, ಎಂತೆಂತ ಆಯುರ್ವೇದಿಕ್ ಇದೆ, ಅದು ನಮ್ಗೆ ಗೊತ್ತಿಲ್ಲ ಅಷ್ಟೇ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ತಿಳ್ಕೊಳ್ತಾ ಇರೋದ್ರಿಂದ ನಮ್ಗೆ ಇದ್ರ ಬೆನಿಫಿಟ್ಸ್ ಗೊತ್ತಾಗ್ತಾ ಇದೆ. ಬನ್ನಿ, ಇದರಿಂದ ಇದನ್ನ ತಗೊಂಡೋಗಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಕ್ಲೀನ್ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಕೈಗೆ ಕೊಬ್ಬರಿ ಎಣ್ಣೆ ಹಾಕೋಬೇಕು. ಕೊಬ್ಬರಿ ಎಣ್ಣೆ ಹಾಕಿ ಕೈಗೆಲ್ಲ ಉಜ್ಕೊಂಡು ಕ್ಲೀನ್ ಮಾಡ್ಬೇಕು. ಇಲ್ಲ ಅಂದ್ರೆ ತುಂಬಾ ಕೆರೆತ ಬರುತ್ತೆ ಇದು. ಕ ನಾವ್ ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಇದು ಮತ್ತೆ ಸುವರ್ಣಗಡ್ಡೆ ತುಂಬಾನೇ ಕೆರೆತ ಬರುತ್ತೆ. ಕೊಬ್ಬರಿ ಎಣ್ಣೆ ಹಾಕಿ ಇದನ್ನ ಮೇಲಿನ ಸಿಪ್ಪೆನ ಹಿಂಗೆ ತೆಗಿಬೇಕು. ಪ್ರತಿಯೊಂದಕ್ಕೂ ಹಿಂಗೆ ತೆಗೆದು ನಾವು ದಂಟಿನ ಸೊಪ್ಪು, ನುಗ್ಗೆಕಾಯಿ ಎಲ್ಲ ತೆಗಿತೀವಲ್ಲ, ಆ ತರ ಮೇಲಿಂದ ಇದು ತಿರುಳನ್ನು ತೆಗೆದು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಅಷ್ಟೇ ಹೆಲ್ತ್ ತುಂಬಾ ಒಳ್ಳೇದಾಗಿರುತ್ತೆ. ಅದರಿಂದ ನಾವು ಹಿಂಗ್ ಮಾಡ್ತಾ ಆಮೇಲೆ ಎಲ್ಲ ಆದ್ಮೇಲೆ ನೀರ್ ಹಾಕಿ ತೊಳೆದು ಬಟ್ಟೆ ಮೇಲೆ ಹಾಕ್ಕೋಬೇಕು. ನೀರ್ನೆಲ್ಲ ಡ್ರೈ ಮಾಡಿದ್ದಾದ್ಮೇಲೆ ಇದನ್ನ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು ಚಟ್ನಿ ಮಾಡ್ಬೇಕಾದ್ರೆ. ಇದನ್ನು ತೊಳೆದು ಒಂದು ಬಟ್ಟೆ ಅಥವಾ ಟಿಶ್ಯೂ ಮೇಲೆ ಹಾಕೊಳ್ಳಿ. ಇದರಲ್ಲಿರೋ ನೀರೆಲ್ಲಾನು ಡ್ರೈ ಆಗ್ಬೇಕು. ಸಾಂಬಾರ್ ಈರುಳ್ಳಿ ಸ್ವಲ್ಪ, ಎರಡು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದನ್ನ ಬಿಡಿಸ್ಕೊಳ್ಳೋಣ. ಸಾಂಬಾರ್ ಈರುಳ್ಳಿ, ಎರಡು ಟೊಮೊಟೊ ತಗೊಂಡಿದ್ದೀನಿ. ಮೇನು ಇದಕ್ಕೆ ಹುಳಿ ಜಾಸ್ತಿ ಬೇಕು, ಯಾಕಂದ್ರೆ ಇದು ಸ್ವಲ್ಪ ಕೆರೆತ ಇರೋದ್ರಿಂದ ಹುಳಿ ಹಾಕಿದ್ರೆ ಆ ಕೆರೆತನ ಸ್ವಲ್ಪ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಹುಳಿ ಮೇನ್ ಇಂಪಾರ್ಟೆಂಟು. ಟೊಮೊಟೊನು ಹಾಕೋತೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ ನಾನು ಫ್ರೈ ಮಾಡ್ಬೇಕಾದ್ರೆ. ಇಲ್ಲಿ ಎರಡು ಟೊಮೊಟೊ ಹಚ್ಕೊಂಡಿದ್ದೀನಿ. ಈಗ ಹಚ್ಚಿದಾಯ್ತು. ಬನ್ನಿ ಒಗ್ಗರಣೆಗೆ ಇಡೋಣ. ಎಣ್ಣೆ ಹಾಕೋತಾ ಇದ್ದೀನಿ, ಬಾಂಡಿ ಕಾದಿದೆ. ಸ್ವಲ್ಪ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ ಸ್ವಲ್ಪ, ಈರುಳ್ಳಿ, ಖಾರಕ್ಕೆ ಒಣಮೆಣಸಿನ್ಕಾಯಿ, ಈ ದಂಟನ್ನು ಹಾಕ್ಕೋತಾ ಇದ್ದೀನಿ. ಟೊಮೊಟೊ, ಒಂದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಸ್ವಲ್ಪ, ಸ್ವಲ್ಪ ಕೊಬ್ಬರಿ, ಒಂದು ಇಡೀ ಕೊಬ್ಬರಿ ಹಾಕಿ ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋದು.
ಈ ನನ್ನ ಹೊಸ ರೆಸಿಪಿ ಇಷ್ಟ ಆದರೆ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my videos.